Hi friends, welcome back. Hallikar ಒಡೆಯ Varthur Santosh ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಒಳ್ಳೆಯ ಹವಾ ಕ್ರಿಯೇಟ್ ಮಾಡಿದ್ದಾರೆ ಅಂತಾನೆ ಹೇಳಬಹುದು. ಇದರ ಜೊತೆಗೆ ಕಿಚ್ಚ ಸುದೀಪ್ ಬಗ್ಗೆ ಕೆಲವೊಂದು ಮಾತುಗಳನ್ನ ಆಡಿದ್ದಾರೆ. ಕಿಚ್ಚ ಸುದೀಪ್ ಅವರಿಗೆ ಉಡುಗೊರೆ ಕೊಡೋದ್ರ ಬಗ್ಗೆ ಕೂಡ Varthur Santosh ಅವರು ಹೇಳಿದ್ದಾರೆ. ಅಷ್ಟಕ್ಕೂ Varthur Santosh ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಕಿಚ್ಚ ಸುದೀಪ್ ಅವರಿಗೆ ಏನು ಉಡುಗೊರೆ ಕೊಡ್ತಾ ಇದ್ದಾರೆ, ಕಿಚ್ಚ ಸುದೀಪ್ ಅವರ ಬಗ್ಗೆ ಏನ್ ಮಾತಾಡಿದ್ರು ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಇದೆ, ಅದನ್ನ ಮರೆಯದೆ ಕ್ಲಿಕ್ ಮಾಡಿ. ಸೀಸನ್ ಹತ್ತರ ಟಾಪ್ ಫೈವ್ ಕಂಟೆಸ್ಟೆಂಟ್ಗಳಲ್ಲಿ Varthur Santosh ಕೂಡ ಒಬ್ರು. ಬಿಗ್ ಬಾಸ್ ಗೆಲ್ದಿದ್ರು ಕೂಡ ಕೋಟ್ಯಂತರ ಜನರ ಮನಸ್ಸನ್ನ ಗೆದ್ದಿರುವ ವ್ಯಕ್ತಿ. ಬಿಗ್ ಬಾಸ್ ವಿನ್ನರ್ಗಿಂತಲೂ ಹೆಚ್ಚು ಹವಾ ಕ್ರಿಯೇಟ್ ಮಾಡಿದ್ದಾರೆ ಅಂತ ಅಂದ್ರೆ ತಪ್ಪಾಗೋದಿಲ್ಲ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಕೂಡಲೇ ಅದ್ದೂರಿ ಕಾರ್ಯಕ್ರಮ ಮಾಡಿ ಸ್ಪರ್ಧಿಗಳಿಗೆಲ್ಲ ಆ ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ಮಾಡಿದ್ರು Varthur Santosh. ಹೊಸಕೋಟೆ ಸೇರಿದಂತೆ ಇನ್ನು ಕೆಲವು ನಗರಗಳಲ್ಲಿ ಅದ್ದೂರಿಯ ಮೆರವಣಿಗೆಯನ್ನ ಕೂಡ ಮಾಡಿದ್ದಾರೆ. ಜೊತೆಗೆ ಇಂದು ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಹಳ್ಳಿ ಕಾರ್ಸ್ ಬಗ್ಗೆ ಕೆಲ ಮಾಹಿತಿಯನ್ನ ಹಂಚಿಕೊಂಡ್ರು. ಈ ವೇಳೆ ಕಿಚ್ಚ ಸುದೀಪ್ ಅವರ ಬಗ್ಗೆ ಕೂಡ ಕೆಲವೊಂದು ಮಾತುಗಳನ್ನ ಕೂಡ ಆಡಿದ್ರು. ಈ ಬಾರಿ ರೇಸ್ಗೆ ಕಿಚ್ಚ ಸುದೀಪ್ ಅವರನ್ನ ಅತಿಥಿಯಾಗಿ ಕರೆಸ್ತಾ ಇದ್ದೀವಿ, ಅದನ್ನ ಬಿಗ್ ಬಾಸ್ ವೇದಿಕೆ ಮೇಲೆ ಕೂಡ ಹೇಳಿದ್ದೆ, ಇಲ್ಲೂ ಕೂಡ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತೆ ಅಷ್ಟೇ ಅಲ್ಲ, ಈ ಬಾರಿ ಸುದೀಪ್ ಅವರನ್ನ ಅತಿಥಿಯಾಗಿ ಕರೆಸಿ ನಾನು ಅವರಿಗೆ ಹಳ್ಳಿಕಾರ್ ಎತ್ತುಗಳನ್ನ ಉಡುಗೊರೆಯಾಗಿ ಕೊಡುವ ಆಸೆ ಇದೆ ಅಂತ Varthur Santosh ಅವರು ಹೇಳಿದ್ದಾರೆ. ಒಟ್ನಲ್ಲಿ ಸುದೀಪ್ ಅವರು ಈ ಬಾರಿ ಹಳ್ಳಿಕಾರ್ ರೇಸ್ಗೆ ಬರ್ತಾ ಇದ್ದಾರೆ. ಜೊತೆಗೆ ಹಳ್ಳಿಕಾರ್ ರೇಸ್ನಲ್ಲಿ ಸಂತೋಷ್ ಹಳ್ಳಿಕಾರ್ ಎತ್ತುಗಳನ್ನ ಉಡುಗೊರೆಯಾಗಿ ನೀಡುವಂತಹ ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿದ್ದಾರೆ.